ಅಕ್ಕಂದು ಕೆಲಸದ ಬಗ್ಗೆ ಕೇಳಿದೆ, ಅಕ್ಕನಿಗಾಗಲೇ ಕೆಲಸ ಸಿಕ್ಕಿದೆ ಇವಾಗಲೇ.
ಎಂಥದ್ದೇ ದೃಷ್ಟಿಯಿಂದ ಅವ್ರು ಬಂದ್ರು, ಎಂತ ಕೆಟ್ಟ ಮನಸ್ಥಿತಿಯಿಂದ ಬರಬೇಕು ಏನು ಅನ್ನೋ ರೀತಿ ಬಂದ್ರು ಕೂಡ ಆ ದೃಷ್ಟಿ ಅನ್ನೋದು ಅಲ್ಲಿಗೆನೆ ಕಳೆಯುತ್ತೆ.
ಈ ಪ್ಲೇಸಿಗೆ ಬಂದಾಗಿಂದ ನಾನು ಬೆಳಗ್ಗೆಯಿಂದ ಒಂಥರ ಮೈಯೆಲ್ಲ ಜುಮ್ ಅನ್ನುತ್ತೆ. ಒಂಥರ ಈ ಪ್ಲೇಸಲ್ಲಿ ಒಂದು ಎರಡು ಮೂರು ಸತಿ ನಾನು ರೌಂಡ್ ಹೊಡೆದೆ. ಒಂಥರ ಏನೋ ಒಂಥರ ಅಕ್ಕ ಆಕರ್ಷಣೆ ಇದೆ ಇಲ್ಲಿ.
ಅದು ಅದಷ್ಟಕ್ಕೆ ಅದೇ ತಿರುಗುತ್ತೆ, ಅದಷ್ಟಕ್ಕೆ ಅದೇ ತಿರುಗುತ್ತೆ.
ಹ್ಞೂ
ನನಗೆ ತಿಳಿದಿರೋ ಮಟ್ಟದ ಪ್ರಕಾರ ಈ ಕಡೆ ತಿರುಗಿದ್ರೆ ಬೇಗ, ಈ ಕಡೆ ತಿರುಗಿದ್ರೆ ನಿಧಾನ ಆಗುತ್ತೆ ಅಂತ.
ಹ್ಞೂ
ಇಲ್ಲ ತಿರುಗಲಿಲ್ಲ ಅಂದರೆ ಕೆಲಸ ನಡೆಯಲ್ಲ ಅಂತ.
ಹ್ಞೂ
ನಾನು ಇದುವರೆಗೂ ಒಂದು ಎಂಟು ಸಲ ಆದರೂ ಕಲ್ ಮೇಲೆ ಕುತ್ಕೊಂಡು ಕೇಳಿದ್ದೀನಿ, ನನಗೆಲ್ಲನೂ ಆಗುತ್ತೆ ಅಂತಲೇ ಬಂದಿದೆ.
ಕ್ಷೇತ್ರದಲ್ಲಿ ವಿಶೇಷವಾಗಿ ನಿಂಬೆಹಣ್ಣಿನ ಮುಡುಪು. ಆ ನಿಂಬೆಹಣ್ಣಿನ ಮುಡುಪು ಯಾವ ತರ ಅಂದ್ರೆ ಒಂದು ಪಾರ್ವತಿ ಕಣ್ಣೀರಿಂದ ಸೃಷ್ಟಿಯಾಗಿರುವಂತಹ ಒಂದು ನಿಂಬೆ ಫಲ. ಆ ಒಂದು ನಿಂಬೆ ಫಲ ಈ ಒಂದು ಮುಡುಪು ರೀತಿಯಾಗಿ ಇಲ್ಲಿ ಒಂದು ಸಿದ್ಧಿ ಮಾಡಿ ಅಮ್ಮನ ಹತ್ರ ಇಟ್ಟು ಅದನ್ನ ಆಮೇಲೆ ಅದನ್ನ ಭಕ್ತಾದಿಗಳಿಗೆ ಬರುವಂತ ಭಕ್ತಾದಿಗಳಿಗೆ ಕೊಡುವಂತದ್ದಾಗಿರುತ್ತೆ. ಏನಂದ್ರೆ ವಿಶೇಷತೆ, ಆ ಒಂದು ಅಗ್ನಿಮೂಲ ಅಗ್ನಿಮೂಲೆಯಲ್ಲಿ ಇರುವಂತಹ ಒಂದು ಕಾಳಿ ಶಿವನ್ ಕಲಿ ಶಿವನ್ ಮರಕ ಕಟ್ಟೋದ್ರಿಂದ ಆ ಒಂದು ಅಗ್ನಿಮೂಲೆಯಲ್ಲಿ ಯಾವ ತರ ಒಣಗುತ್ತೋ ಅದೇ ತರನೇ ನಿಮ್ ಕಷ್ಟಗಳೆಲ್ಲ ಒಣಗಿ ಒಂದು ಅಭಿವೃದ್ಧಿ ಅನ್ನೋದು ತುಂಬಾ ವೇಗವಾಗಿ ಬರುತ್ತದೆ.
ವಿಶೇಷವಾಗಿ ಆ ಮುಡುಪು ಏನಕ್ಕೆ ಅಂತಂದ್ರೆ ಕೆಲವಾರು ಒಂದು ಸಮಸ್ಯೆಗಳನ್ನ ಹೇಳ್ಕೊಳಕ್ಕಾಗಲ್ಲ, ಮತ್ತೆ ಏಕಾಏಕವಾಗಿ ನಾವು ಮೂಲಕ್ಕೂ ಕೂಡ ಹೋಗಕ್ಕಾಗಲ್ಲ. ಈ ತಾಯಿ ಸನ್ನಿಧಾನದಲ್ಲಿ ಮೊದಲನೇ ಪ್ರಾರಂಭ ಮರ ಆಗಿರೋದ್ರಿಂದ ಎಂಥದ್ದೇ ಭಕ್ತಾದಿಗಳು ಅವರ ಎಂಥದ್ದೇ ಸಮಸ್ಯೆ ಆಗಿರ್ಬೋದು, ಒಂದು ಕೋರ್ಟ್ ಕೇಸ್ ಆಗಿರ್ಬಹುದು, ಆಸ್ತಿ ವಿಚಾರ ಆಗಿರ್ಬಹುದು, ಗಂಡ ಹೆಂಡತಿ ಸಮಸ್ಯೆ, ಸಂತಾನದ ಸಮಸ್ಯೆ, ಗಾಳಿ ಸಮಸ್ಯೆ, ವ್ಯವಹಾರದ ಸಮಸ್ಯೆ, ಎಲ್ಲದಕ್ಕೂ ಇದು ಒಂದು ಮೂಲದ ಹೆಜ್ಜೆ ರೀತಿ ಆ ಒಂದು ಮರಕ್ಕೆ ಮುಡುಪನ್ನ ಸ್ವತಃವಾಗಿ ಅವ್ರ ಕೈಯಲ್ಲಿ ಹಿಡ್ಕೊಂಡು ತಾಯಿಯವ್ರಿಗೆ ಬೇಡ್ಕೊಂತ ನಲ್ವತ್ತೆಂಟು ಪ್ರದಕ್ಷಿಣೆ ಮಾಡಿ ಆ ಮರಕ್ಕೆ ಒಂದು ಮುಡುಪನ್ನ ಕಟ್ಟೋದಾಗಿರುತ್ತೆ.
ನಾನು ನನ್ನ ತಂಗಿ ಜೊತೆ ಬರ್ತಿದ್ದೆ.
ಹ್ಞೂ
ಇವಾಗ ನಾನು ನಾಲ್ಕನೇ ವಾರ ಇದು ನಾನು ಬರ್ತಿರೋದು, ನಾಲ್ಕನೇ ವಾರ ಮುಡುಪು ಕಟ್ತಿದ್ದೀನಿ. ಇಲ್ಲಿ ಕಲ್ ಮೇಲೆ ಕುತ್ಕೊಂಡು ಪ್ರಶ್ನೆನೂ ಕೇಳಿದ್ದೀನಿ, ಅಮ್ಮ ಅಮ್ಮನ ಹತ್ರನೂ ಪ್ರಶ್ನೆ ಕೇಳಿದ್ದೀನಿ. ಕಲ್ ಮೇಲೆ ಕುತ್ಕೊಂಡು ಪ್ರಶ್ನೆ ಕೇಳಿ ಅಮ್ಮನ ಹತ್ರ ನಂದು ರಿಲೇಟೆಡ್ ಪ್ರಶ್ನೆ ಕೇಳಿದ್ದೀನಿ, ಅದಿನ್ನೂ ನಡೀತಾ ಇದೆ. ಅಕ್ಕಂದು ಕೆಲಸದ ಬಗ್ಗೆ ಕೇಳಿದೆ, ಅಕ್ಕನಿಗಾಗಲೇ ಕೆಲಸ ಸಿಕ್ಕಿದೆ ಇವಾಗಲೇ.
ಮೇಡಮ್, ನೀವು ಕಲ್ ಮೇಲೆ ಕೂತ್ಕೊಂಡಾಗ ಅದಾಗ ಅದೇ ತಿರುಗುತ್ತಲ್ಲ, ಹೆಂಗೆ ಅನಿಸ್ತು ಮೇಡಮ್ ನೀವು ಕಲ್ ಮೇಲೆ ಕೂತ್ಕೊಂಡು ತಿರುಗಿದಾಗ?
ಅದು ಅದಷ್ಟಕ್ಕೆ ಅದೇ ತಿರುಗುತ್ತೆ, ಅದಷ್ಟಕ್ಕೆ ಅದೇ ತಿರುಗುತ್ತೆ.
ಹ್ಞೂ
ನನಗೆ ತಿಳಿದಿರೋ ಮಟ್ಟದ ಪ್ರಕಾರ ಈ ಕಡೆ ತಿರುಗಿದ್ರೆ ಬೇಗ, ಈ ಕಡೆ ತಿರುಗಿದ್ರೆ ನಿಧಾನ ಆಗುತ್ತೆ ಅಂತ.
ಹ್ಞೂ
ಇಲ್ಲ ತಿರುಗಲಿಲ್ಲ ಅಂದರೆ ಕೆಲಸ ನಡೆಯಲ್ಲ ಅಂತ.
ಹ್ಞೂ
ನಾನು ಇದುವರೆಗೂ ಒಂದು ಎಂಟು ಸಲ ಆದರೂ ಕಲ್ ಮೇಲೆ ಕುತ್ಕೊಂಡು ಕೇಳಿದ್ದೀನಿ, ನನಗೆಲ್ಲನೂ ಆಗುತ್ತೆ ಅಂತಲೇ ಬಂದಿದೆ. ನಡೆಯುತ್ತೆ, ನಡಿ ನಡೆಯುತ್ತೆ. ಟೈಮ್ ನನಗೆ ನನಗೆ ಟೈಮ್ ಹಿಡೀತಿದೆ, ನಮ್ಮ ಅಕ್ಕಂದಾಗಲೇ ಕೆಲಸ ಸಿಕ್ಕಿದೆ, ನನಗೆ ಟೈಮ್ ಹಿಡೀತಿದೆ, ನಂದು ಆಗುತ್ತೆ, ನನ್ನದು ಟೈಮ್ ನಡೆಯುತ್ತೆ.
ಹೊಸ್ದಾಗಿ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಬನ್ನಿ, ನಂಬಿಕೆ ಇರಬೇಕು. ನಂಬಿಕೆ ಇಲ್ಲ ಅಂದರೆ ಏನೂ ಆಗಲ್ಲ.
ಹ್ಞೂ
ನಂಬಿಕೆ ಇಟ್ಕೊಂಡು ಮಾಡಿ. ನೀವು ನಾನು ಫಸ್ಟ್ ಬಂದಾಗ ನನಗೂ ಫಸ್ಟ್ ಫಸ್ಟ್ ವಾರ ನನಗೇನು ಅನಿಸಿರ್ಲಿಲ್ಲ, ನಂಬಿಕೆನೂ ಇರಲಿಲ್ಲ, ಏನಿದು ಅಂತ ಅಂದ್ಕೊಂಡಿದ್ದೆ. ಸೆಕೆಂಡ್ನೇ ವಾರ ನಾನು ನಂಬಿಕೆ ಇಟ್ಟೆ, ನಡೆಯುತ್ತೆ ಎಲ್ಲನೂ.
ದೃಷ್ಟಿ ರೂಪ ಅನ್ನೋದು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಕೊಡ್ಲಾಗ್ತದೆ. ಈ ದೃಷ್ಟಿ ರೂಪ ಏನಕ್ಕೆ ಅಂತಂದ್ರೆ, ಒಂದು ಮನೆಯಲ್ಲಿ ಜಗಳ, ಅತ್ತೆ ಸೊಸೆ ಜಗಳ, ತಂದೆ ಮಗ ಜಗಳ, ಇಲ್ಲ ಸಂಬಂಧಿಕರಿಂದ ಜಗಳ, ಈ ರೀತಿ ಹಲವಾರು ರೀತಿ ಇರತ್ತೆ. ಹೇಗೆ ಅಂತ ಅರ್ಥ ಮಾಡ್ಕೊಳಕ್ ಆಗಲ್ಲ, ಎಲ್ಲಿಂದ ಏನ್ ಸಮಸ್ಯೆ ಆಗ್ತಿದೆ ಅಂತ ತಿಳ್ಕೊಳಕ್ ಆಗಲ್ಲ. ಈ ರೀತಿ ಇರೋದ್ರಿಂದ ಈ ಒಂದು ದೃಷ್ಟಿ ರೂಪನ ತಗೊಂಡೋಗಿ ಬಾಗಿಲು ಹೊರಗಿನಿಂದ ಹೊರಗಿನಿಂದ ಕಟ್ಟಿದ್ರೆ, ಕಟ್ಟಿ ಇದಕ್ಕೇನೋ ಒಂದು ಸಣ್ಣ ಹೂವ ಅವ್ರ ಕಡೆಯಿಂದ ಏನೋ ಪೂಜೆ ಮಾಡ್ಕೊಂಡು ಬಾಗಿಲ ಮೇಲೆ ಹೊರಗಡೆ ಕಟ್ಟಿ ಕಟ್ಟೋದ್ರಿಂದ ಎಂಥದ್ದೇ ದೃಷ್ಟಿಯಿಂದ ಅವ್ರು ಬಂದ್ರು, ಎಂತ ಕೆಟ್ಟ ಮನಸ್ಥಿತಿಯಿಂದ ಬರ್ಬೇಕು ಏನು ಅನ್ನೋ ರೀತಿ ಬಂದ್ರು ಕೂಡ ಆ ದೃಷ್ಟಿ ಅನ್ನೋದು ಅಲ್ಲಿಗೆನೆ ಕಳೆಯತ್ತೆ. ಅವ್ರಾಗ ಅವರೇ ಒಂದು ಆ ಶಾಂತವಾದಂತ ಸ್ಥಿತಿಗೆ ಬರ್ತಾರೆ. ಕೆಟ್ಟ ದೃಷ್ಟಿ ಅನ್ನೋದು ಒಳಗಿನವರೆಗೂ ಹರಿಯೋದಿಲ್ಲ.
ಒಂದ್ ವ್ಯವಹಾರಕ್ಕಾಗ್ಬೋದು ಅಥವಾ ಬಿಸ್ನೆಸ್ ಆಗ್ಬಹುದು ಅಥವಾ ಅಂಗಡಿಗಳಿಗಾಗ್ಬೋದು. ಈ ಅಂಗಡಿಗಳ ವಿಶೇಷತೆ ಏನಂದ್ರೆ, ಇವಾಗ ಜನ ಎಷ್ಟೋ ಜನ ಬರ್ತಾ ಇರ್ತಾರೆ, ಜನ ಅಟ್ರಾ ಜನ ಅನ್ನೋದು ವಶೀಕರಣ ಇರೋದಿಲ್ಲ, ಅಟ್ರಾಕ್ಷನ್ ಅನ್ನೋದು ಇರೋದಿಲ್ಲ. ಈ ಒಂದು ಫೋಟೋ ಹಾಕೋದ್ರಿಂದ ಜನ ಅನ್ನೋದು ತುಂಬಾ ವೇಗವಾಗಿ ಸೆಳೀತೈತೆ. ಒಂದು ಲಕ್ಷ್ಮಿ ಆಕರ್ಷಣೆನೂ ತುಂಬಾ ವೇಗವಾಗಿರುತ್ತೆ. ಒಂದು ದೃಷ್ಟಿ ಅನ್ನೋದು ಇವಾಗ ನಮ್ಮ ಒಂದು ಅಂಗಡಿ ಅನ್ನೋದು ತುಂಬಾ ಅಭಿವೃದ್ಧಿವಾಗಿರುತ್ತೆ. ಆವಾಗ ಏನಂದ್ರೆ ಯಾರ್ದಾದ್ರು ಕಣ್ಣು ಬಂದು ಓ ಎಷ್ಟು ಸಖತ್ತಾಗೈತಪ್ಪ ಅಂತಂದ್ರೆ ಕಣ್ಣು ದೃಷ್ಟಿ ಅನ್ನೋದು ಅಲ್ಲಿಂದ ಅಲ್ಲಿಗೆ ವ್ಯಾಪಾರ ಎಷ್ಟೇ ಆನಂದವಾಗಿ ನಡೀತಾ ಇರ್ಲಿ ಕುಗ್ಬಿಡುತ್ತೆ. ಈ ಒಂದು ಫೋಟೋ ಹಾಕೋದ್ರಿಂದ ಏನಂದ್ರೆ ಆ ದೃಷ್ಟಿ ಅನ್ನೋದು ಇದ್ರ ಮೇಲೆ ಬೀಳುತ್ತೆ, ನಿಮ್ಮೊಂದು ವ್ಯಾಪಾರದ ಮೇಲಾಗ್ಲಿ ವ್ಯವಹಾರದ ಮೇಲಾಗ್ಲಿ ಬೀಳೋದಿಲ್ಲ, ತುಂಬಾ ಅಭಿವೃದ್ಧಿ ಆಗುತ್ತೆ.
ದೃಷ್ಟಿ ರೂಪ ಅನ್ನೋದನ್ನ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲೇ ಒಂದು ಸಿದ್ಧ ಮಾಡುವಂತದ್ದಾಗಿರತ್ತೆ. ಈ ಒಂದು ದೃಷ್ಟಿ ರೂಪ ಸಾಮಾನ್ಯವಾಗಿ ಒಂದು ರೂಪ ಅಲ್ವಾ ಅನ್ಕೋತಾರೆ, ಅಲ್ಲ. ಇದಕ್ಕೆ ಗಿಡಮೂಲಿಕೆಗಳಾಗಿರ್ಬಹುದು, ಅದರದೇ ಆದಂತ ವಸ್ತುಗಳನ್ನ ಅಮಾವಾಸ್ಯೆ ಒಂದು ಹನ್ನೆರಡು ಗಂಟೆ ಸಮಯದಲ್ಲಿ ತುಂಬಿಸಿ ಈ ಒಂದು ರೂಪಗಳನ್ನ ತಾಯಿಯವ್ರ ಮುಂದೆ ಪೂಜೆಗಿಟ್ಟು ನಂತರ ಅದಾದ ಮೇಲೆ ಅದೇ ಒಂದು ಹೋಮದ ಒಂದು ಸಮಯದಲ್ಲಿ ಹೋಮದ ಹತ್ರ ಕೂಡ ಇಟ್ಟು sri shakthi gnanadevi ಯ ಒಂದು ನೂರ ಎಂಟು ಅಷ್ಟೋತ್ತರಗಳನ್ನ ಹೇಳ್ತಾ ತಾ ಈ ಒಂದು ರೂಪಕ್ಕೆ ಸೇವೆಯನ್ನ ಮಾಡ್ತಾ ಅದಾದ ನಂತರ ಬಂದಂತ ಭಕ್ತಾದಿಗಳಿಗೆ ಈ ರೂಪನ ತಲುಪಿಸೋದಾಗಿರತ್ತೆ.
ನಾನು ಯಲಹಂಕ ನ್ಯೂ ಟೌನ್ ಅಟ್ಟೂರಿಂದ ಬಂದಿರೋದು.
ಹ್ಞೂ
ನಾನು ಇದನ್ನು ನಿನ್ನೆ ಒಂದು ಫೇಸ್ಬುಕ್ಕಲ್ಲಿ ನೋಡಿದೆ.
ಹ್ಞೂ
ನನಗೇನಾಯಿತು ಅಂದರೆ, ಇದು ಒಂದು ಯಮರ ಸನ್ನಿಧಿಗೆ ಒಂದು ಸತಿ ಹೋಗ್ಬೇಕನ್ನೋ ಒಂದು ಭರವಸೆ ಇತ್ತು. ಅದರಿಂದ ನಿನ್ನೆ ನಾನೇನು ಅಂದ್ಕೊಂಡೆ ಅಂದರೆ, ಒಂದು ಸತಿ ಹೋಗೋಣ ಅನ್ನೋ ಮಟ್ಟದಲ್ಲಿ ಇವತ್ತು ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಮೈಂಡ್ ಏನಾಯಿತೋ ಗೊತ್ತಿಲ್ಲ, ಈ ತಾಯಿ ದರ್ಶನ ಒಂದು ಸತಿ ನಾನು ಮಾಡಬೇಕು, ಒಂದು ಸತಿ ನೋಡ್ಕೊಂಬರೋಣ ಅಂತ ನಾನು ಬೆಳಗ್ಗೆ ಒಂದು ಹತ್ತುವರೆಗೆ ಬಿಟ್ಟೆ. ಬಿಟ್ಟು ಒಂದು ಹತ್ತು ಮುಕ್ಕಾಲ್ಗೆಲ್ಲ ಇಲ್ಲಿಗೆ ಬಂದು ನನಗೆ ಇಲ್ಲಿ ಏನಂದರೆ, ಈ ಪ್ಲೇಸಿಗೆ ಬಂದಾಗಿಂದ ನಾನು ಬೆಳಗ್ಗೆಯಿಂದ ಒಂಥರ ಮೈಯೆಲ್ಲ ಜುಮ್ ಅನ್ನುತ್ತೆ, ಒಂಥರ ಈ ಪ್ಲೇಸಲ್ಲಿ ಒಂದು ಎರಡು ಮೂರು ಸತಿ ನಾನು ರೌಂಡ್ ಹೊಡೆದೆ, ಒಂಥರ ಏನೋ ಒಂಥರ ಅಕ್ಕ ಆಕರ್ಷಣೆ ಇದೆ ಇಲ್ಲಿ. ಅದರಿಂದ ಎಲ್ಲರೂ ಇಲ್ಲಿ ದುಡ್ಡಿನ ವಿಚಾರಕ್ಕೆ ಯಾರೂ ಇದು ಏನು ಮಾಡ್ತಾಯಿಲ್ಲ. ಅವರವರ ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ತಾಯಿ ನಿಮ್ಗೇನು ಕರುಣಿಸ್ಬೇಕೋ ಅದನ್ನು ಆ ಕರುಣಿಸಿ ಕೊಡ್ತಾಳೆ. ಅಂದರೆ ಸ್ವಲ್ಪ ಟೈಮ್ ವೇ ಕಾಯ್ಬೇಕು ನೀವು. ಸುಮ್ಮನೆ ಇವಾಗ ಬಂದ್ಬಿಟ್ಟು ಇವಾಗ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ಅದರದ್ದೇ ಆದ ಒಂದು ಮಹತ್ವ ಇದೆ, ಅದನ್ನು ನೀವು ಒಂದು ಉಪಯೋಗ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಕಲ್ ಮೇಲೆ ಕುತ್ಕೊಂಡು ನೀವು ಪ್ರಶ್ನೆ ಕೇಳೋದಲ್ಲ, ಅವಾಗ ಹೆಂಗೆ ಅನಿಸ್ತು ಕಲ್ ಮೇಲೆ ಕುತ್ಕೊಂಡಾಗ?
ಸರ್, ಕಲ್ ಮೇಲೆ ಕುತ್ಕೊಂಡಾಗ ನಮಗೆ ಒಂದು ವೈಬ್ರೇಷನ್ ಬರುತ್ತೆ. ಏನು ನಮ್ಗಾಗುತ್ತೆ ಇಲ್ಲ ಅನ್ನೋದೊಂದು ವೈಬ್ರೇಷನ್ ಬಂದು ನಮ್ಗಾಗುತ್ತೆ ಅನ್ನೋದಾದರೆ ಈ ಕಡೆ ಬರುತ್ತೆ, ಆಗಿಲ್ಲ ಅನ್ನೋದಾದರೆ ಅಲ್ಲೇ ನಾವು ಕುಂತಿತಾವೇ ಕುತ್ಕೋಬೇಕಾಗತ್ತೆ. ಇದು
ಈ ಕಲ್ ಪ್ರಶ್ನೆ ಕೇಳೋದಕ್ಕೆ ಯಾರು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ್ರ?
ಇಲ್ಲ ಸರ್, ಅದ್ರ ಥರದ ಇಲ್ಲಿ ದುಡ್ಡಿನ ವಿಚಾರ ಬಂದು ಯಾವುದೇ ಥರ ದುಡ್ಡಿನ ವಿಚಾರ ಯಾವುದೂ ಇಲ್ಲ. ನಮ್ಮ ಪ್ರೀತಿ, ನಮಗೇನೋ ಒಂದು ದೋಣಿಗೆ ಒಂದು ಒಂದು ಧನ ಸಹಾಯ ಯಾರಿಗಾನ ಒಂದು ಪ್ರಸಾದ ಮಾಡೋದಕ್ಕೆ ಅದಕ್ಕೇನೋ ನಿಮ್ಮ ಕೈಲಾದರೆ ಅದನ್ನು ನೀವು ಕೊಡ್ಬೋದು. ಇಲ್ಲಿ ದೇವರ ಪ್ರೇರಣೆ ಇದ್ದರೆ ಮಾತ್ರ ನಮ್ಗೆ ಇಲ್ಲಿ ಅವಶ್ಯಕತೆ ಇರುತ್ತೆ, ಇಲ್ಲ ಅಂದರೆ ಅವ್ರಿಗೆ ಅವಶ್ಯಕತೆ ಇಲ್ಲಿ ಇರಲ್ಲ.
ಹ್ಞೂ ಅಂದರೆ ದೇವರು ಕರ್ಸ್ಕೊಂಡ್ರೆ ಬರ್ತಾರೆ.
ಅವ್ರ ತಾಯಿ ಅವ್ರದ್ದು ಒಂದು ದೇವರು ಈ ಮಹಿಮೆಯಿಂದ ಏನಾದರೂ ಕರೆಸ್ಕೊಂಡ್ರೆ ಕರ್ಸ್ಕೊತಾರೆ, ಇಲ್ಲ ಅಂದರೆ ಅವ್ರು ಯಾರೂ ಇಲ್ಲಿ ಬರೋಕ್ಕಾಗಲ್ಲ. ನನಗೆ ಇವಾಗ ಬೆಳಗ್ಗೆ ಬಂದು ನನಗೆ ನಿನ್ನೆ ನೋಡಿ ಬೆಳಗ್ಗೆ ಹತ್ತು ಗಂಟೆಗೆ ನನಗೆ ಮೈಂಡಿಗೆ ಇದಾಗಿದ್ದು, ಈ ದೇವಸ್ಥಾನಕ್ಕೆ ನಾನು ಹೋಗ್ಬೇಕು ಇವತ್ತು ಅಂತ ನಾನು ಇವಾಗ ಬಂದಿದ್ದೀನಿ ಸರ್.
ದೇವಸ್ಥಾನ ಶ್ರೀ ಜ್ಞಾನಶಕ್ತಿ ದೇವಸ್ಥಾನ ಕಾಡಲ್ಲಿದೆಯಲ್ವ, ಯಾವ ಥರ ಫೀಲಿಂಗ್ ಆಗ್ತಾರೆ ಈ ಪರಿಸರ?
ಸರ್, ಇದು ಚೆನ್ನಾಗಿದೆ ಸರ್. ಈ ಪ್ಲೇಸು ಪರಿಸರ ಮತ್ತು ಈ ಕಾಡಿನ ಮಧ್ಯ ಇದಕ್ಕೆ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ sir.
ಚೆನ್ನಾಗಿದೆ.
Thank you.
Thank you, thank you.
ಬರುವಂತಹ ಭಕ್ತಾದಿಗಳು ಇಲ್ಲಿ ಗೋಶಾಲೆ ಇದೆ, ಮತ್ತೆ ಉಚಿತವಾಗಿ ಮಧ್ಯಾಹ್ನದ ಒಂದು ಅನ್ನ ಪ್ರಸಾದ ಅನ್ನೋದು ಇರುತ್ತೆ. ದಾನಿಗಳು ಅವರು ಒಂದು ಮನಸ್ತೃಪ್ತಿಯಾಗಿ ಅವರ ಒಂದು ಕಾರ್ಯ ನಡೀತು ಅಂದಾಗ ಸ್ವತಃವಾಗಿ ಅವರೇ ಒಂದು ಅನ್ನದಾನ ಆಗಿರಬಹುದು, ಗೋಶಾಲೆ ಇದೆ, ಗೋಗಳಿಗೆ ಒಂದು ಮೇವಾಗಿರಬಹುದು, ಇಲ್ಲ ಬೇರೆ ರೀತಿ ಏನಾದ್ರೂ ದಾನ ಮಾಡಬಹುದು, ತಾಯಿ ಒಂದು ಆಶೀರ್ವಾದ ಕೂಡ ಪಡಿಬಹುದು.